Hi guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಒಂಜಿ ರಡ್ಡ್ ಮೂರು ದಿನ ಬೊಕ್ಕ ಒಂಜಿ ಪೋಸ್ಟ್ ಪಾಡ್ದಿತ್ತೆ, Qution and answer vlog ಮಲ್ಪುಗ ಪಂದ್. ಏನಕ್ಕೋಸ್ಕರ Qution and answer vlog ಪ್ರತಿ ಸಲ ಮಲ್ಪೆನ್ ಪನ್ನಾಗ, ನ್ಯೂ ನ್ಯೂ ಸಬ್ಸ್ಕ್ರೈಬರ್ಸ್ ಬರೊಂದಿಪ್ಪೇರು. ಆಗ್ಲೇ ಕೆಲವೊಂಜಿ ಕ್ವಶನ್ಸ್, ಡೌಟ್ಸ್ ಮತ್ತೆ ಇಪ್ಪುಂಡತ. ಆ ಕಾರಣಕ್ಕೋಸ್ಕರ ಯಾನ್ Qution and answer vlog ಮಲ್ಪುನು. ಅಂಚನೆ ಎನ್ನ ಬಗ್ಗೆ ಒಪಿನಿಯನ್, ಅಂಚನೆ ಯೂಟ್ಯೂಬ್ ಇಂಪ್ರೂವ್ ಆವೊಂದುಲ್ಲೇನ ಅಥವಾ ಏನಾಂಡಲ ನಿಕಲೆಗೆ ಡೌಟ್ಸ್ ಉಂಡ, ಎನ್ನ ಬಗ್ಗೆ ದಾದ ನಿಕಲೆಗೆ ಒಪಿನಿಯನ್ ಉಂಡು ಐತ ಅವೇನ್ ತೆರಿಯೋನಗೋಸ್ಕರ ಯಾನ್ Qution answer ವಿಡಿಯೋ ಅಪಗ ಅಪಗ ಮಲ್ತೊಂದಿಪ್ಪುವೆ ಆತೆ. ಬೊಕ ಕಂಟೆಂಟ್ ಇಜ್ಜೇನ್ ಪಂದ್ ಯಾನ್ Qution and answer vlog ಏಪಲ ಮಲ್ಪುಜಿ. ಸೊ let's get ಇಂತ ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ. ಜಾಸ್ತಿ ಅದು ಇಂಟ್ರೋ ಒಯ್ತೊಂಪೋಪುಜಿ, ನಿಕ್ಲೆಗ್ಲ ಬೇಜಾರಾವು ಕೇಂದ್ ಕೇಂದ್. ಐಕೋಸ್ಕರ ಡೈರೆಕ್ಟ್ Qution answer ಬೇಗ ಬೇಗ ಆನ್ಸರ್ ಮಲ್ತೊಂಪೋಯಿ, ಶಾರ್ಟ್ ಶಾರ್ಟ್ ಆದ ಆನ್ಸರ್ ಮಲ್ತೊಂಪೋಪೆ. ದಾಯಪಂಡ ಮಸ್ತ್ ಕ್ವಶನ್ಸ್ ಪೂರ ಬಾಕಿ ಉಂಡು, ಐಕೋಸ್ಕರ. ಸೊ ಫಸ್ಟ್ ಗಿತ್ತ ಫಸ್ಟ್ ಕ್ವಶನ್ನ ಸ್ಟಾರ್ಟ್ ಮಲ್ಪುಗ. ವನಿತಮ್ಮ ಮೇರ್ಕೇಂದೇರ್, ನಿಮ್ಮ ಗೋಲ್ ಏನು, ನಿಮ್ಮ ಫ್ಯೂಚರ್ ಡ್ರೀಮ್ ಎಂತ ಪಂದ್ ಕೇಂದಿರ. ಐತೊಟ್ಟುಗ ಬೊಕ್ಕೊರಿಲ ಸೇಮ್ ಕ್ವಶನ್ ಕೇಂದಿರ. ದಾದ ಯತಿಕ್ಷಾ ಪೂಜಾರಿ ಮೇರ್ ಪನ್ಪುನಾರ, ಈರ್ನ ಲೈಫ್ದ ಡಿಸಿಷನ್ ದಾದ, ಈರ್ನ ಲೈಫ್ ಮಲ್ಲ ಆಸೆ ಪಂದ್ ಕೇಂದಿರ. ಎಡ್ ಬೊಕ್ಕ ನೆಕ್ಸ್ಟ್ ಬತ್ತದೀರ, ಈರ್ನ ನೆಕ್ಸ್ಟ್ ಫ್ಯೂಚರ್ ಡಿಸಿಷನ್ ದಾದ ಪಂದ್ ಕೇಂದಿರ್. ಈ ಮೂಜಿ ಕ್ವಶನ್ಗೆ ಆನ್ಸರ್ ಒಂಜೇಟೆ ಅನ್ಕೊರ್ಪೆ. ದಾದ ಪಂಡ, ಎನ್ನ ಲೈಫುದ ಮೋಸ್ಟ್ ಮಲ್ಲ ಆಸೆ ಅಂಚನೆ ಮಲ್ಲ ಡ್ರೀಮ್ ಪಂಡ ಓ ಪಂಡ, ಎಂಕಲ್ಲ ಇತ್ತ ಇಲ್ಲದ ಪರಿಸ್ಥಿತಿ ಓಲ ಸರಿ ಇಜ್ಜಿ. ಆ ಕಾರಣಕ್ಕೋಸ್ಕರ ಎಂಕಲ್ಲ ಇಲ್ಲ ಇಂಪ್ರೂವ್ ಆವಡೊಂದಂಡ ಫಸ್ಟ್ ಎಂಕೊಂಜಿ ಜಾಬ್ ತಿಕ್ಕೊಡು, ಎಡ್ಡೆ ಬೇಲೆ ತಿಕ್ಕೊಡು. ಎಡ್ಡೆ ಬೇಲೆ ತಿಕ್ಕಿ ಬೊಕ್ಕ, ಎಡ್ಡೆ ಬೇಲೆ ತಿಕ್ಕಿ ಬೊಕ್ಕ ದಾದ ಅಂದ್ ಕೇಂಡ, ಎಡ್ಡೆ ಒಂಜಿ ಎಡ್ಡೆ ಬೇಲೆ ತಿಕ್ಕದಾಯ್ ಬೊಕ್ಕ ಒಂತೆ ಸಮಯಡ ಒಂಜಿ ಎಡ್ಡೆ ಬೇಲೆ ಮಲ್ತಿ ಬೊಕ್ಕ ಯಾನ್ ಎಂಕ್ ಓನ್ ಬಿಸ್ನೆಸ್ ಮಲ್ಪೊಡು ಪಂದ್ ಮಸ್ತ್ ಆಸೆ ಉಂಡು. ಓನ್ ಬಿಸ್ನೆಸ್ ಪಂಡ ಓ ಬಿಸ್ನೆಸ್, ಓ ಬಿಸ್ನೆಸ್ಲ ಆಪುಂಡು. ಎಂಕ್ ಓ ಇಂಟ್ರೆಸ್ಟ್ ಉಂಡು ಆ ಐತ ಲೆಕ್ಕಡಿ ಯಾನ್ ಬಿಸ್ನೆಸ್ ಮಲ್ಪುವೆ. ಇತ್ತೆ ಸದ್ಯದ ಮಟ್ಟದ ಎಂಕ್ ಓ ಬಿಸ್ನೆಸ್ ಮಲ್ಪೊಡು ಪಂದ್ ಆಸೆ ಉಂಡು ಪಂಡ, ಫುಡ್ ಟ್ರ್ಯಾಕ್ ಅಥವಾ ಫಾಸ್ಟ್ ಫುಡ್ದ ಇಂಚ ಪೂರ ಮಲ್ಪೊಡು ಪಂದ್ ಮಸ್ತ್ ಆಸೆ ಉಂಡು. ಅವ್ಲ ಎಂಕಲ್ನ ಇಲ್ಲದಕುಲು ಮಾತ ಸೇರ್ದ ಎಂಕ್ ಮಲ್ಪೊಡು ಪಂದ್ ಆಸೆ ಉಂಡು. ಅಂಚನೆ ಎಂಕ್ನ ಇಲ್ಲ ಇಂಪ್ರೂವ್ ಆವೊಡು, ಎಂಕಲ್ನ ಇಲ್ಲದ ಪರಿಸ್ಥಿತಿ ಇಂಪ್ರೂವ್ ಆವೊಡು ಪಂಡ ಅವು ಎನ್ನಡ್ದೇ ಆವೊಡು ಪಂದ್ ಎಂಕ್ ಮಸ್ತ್ ಆಸೆ ಉಂಡು. ಅಂಚ ಅದು ಎನ್ನ ಎನ್ನ ಡ್ರೀಮ್ ದಾದ ಪಂಡ, ಒಂಜಿ ಎಡ್ಡೆ ಬೇಲೆ ತಿಕ್ಕದ್ ಓನ್ ಬಿಸ್ನೆಸ್ ಮಲ್ಪೊಡು ಪಂದ್ ಎಂಕ್ ಮಸ್ತ್ ಆಸೆ ಉಂಡು. ಎನ್ನ ಇಲ್ಲ ಇಂಪ್ರೂವ್ ಆವೊಡು ಎನರ್ದೇ ಅವು ಇಂಪ್ರೂವ್ ಆವೊಡು ಪಂದ್ಲ ಎಂಕ್ ಮಸ್ತ್ ಆಸೆ ಉಂಡು. ಸೊ ಈ ಈರ್ನ ಕ್ವಶನ್ಗೆ, ನಿಗಲ ಮೂಜಂತ ಕ್ವಶನ್ಗ್ಲ ಆನ್ಸರ್ ಯಾನ್ ಒಂಜೇಟೆ ಆನ್ಸರ್ ಮಲ್ತೆ. ನೆಕ್ಸ್ಟ್ ಬರ್ತದ, ಈರ್ನ ಡ್ರೀಮ್ ಟ್ರಾವೆಲಿಂಗ್ ಪ್ಲೇಸ್ ಓವು ಪಂದ್ ಧೃತಿ ಸಾಲಿಯನ್ ಮೇರ್ ಕೇಂದಿರ. ಎನ್ನ ಡ್ರೀಮ್ ಟ್ರಾವೆಲಿಂಗ್ ಪ್ಲೇಸ್ ಪಂಡ, ಪ್ಲೇಸ್ ಪಂಡ ಇತ್ತೆ ಎಕ್ಸಾಕ್ಟ್ ಅದೇನ ಗೊತ್ತಂಡ, ಇಂಡಿಯಾ ಅಂಚನೆ ಈ ಕರ್ನಾಟಕ ಉಂಡಾತ, ಇಂಡಿಯಾ ಬೊಕ್ಕ ಕರ್ನಾಟಕ ಉಂದೇನ್ ಬುಡ್ದು ಐತ ನೆಕ್ಸ್ಟ್ ಒಡೆ ಪೋಂಡಲ ಎಂಕ್ ಆಪುಂಡು. ಈ ಮನಾಲಿ, ಲಡಾಖ್, ಅಂಚನೆ ಬುರ್ಜ್ ಖಲೀಫಾ, ಇಂಚ ಕುತುಬ್ ಮಿನಾರ್, ತಾಜ್ ಮಹಲ್, ಇಂಚ ಒಡೆ ಪೋಂಡಲ ಎಂಕ್ ಆಪುಂಡು. ಒಟ್ರಾಶಿ ಔಟ್ ಆಫ್ ಕಂಟ್ರಿ ಅಂಚನೆ ಔಟ್ ಆಫ್ ಸ್ಟೇಟ್ ಪೋಡಂದು ಮಸ್ತ್ ಆಸೆ ಉಂಡು. ಓಡೆ ಪೋಂಡಲ ಆಪುಂಡು. ಒಟ್ರಾಶಿ out of state, out of country ಪೋಡುಂದು ಮಸ್ತ್ ಎಂಕ್ ಆಸೆ ಉಂಡು. ಅಂಚಾದ್ ಈರ್ನ ಕ್ವಶನ್ಗೆ answer ಉಂದು. ನೆಕ್ಸ್ಟ್, ಇರ್ನ ಫೇವ್ರೆಟ್ ಯೂಟ್ಯೂಬರ್ ಏರ್ ಪಂದ್ ನಿಶಾ ಪೂಜಾರಿ ಮೇರ್ Qution ಕೆಂದೇರ್. ಐಡ್ ಬೊಕ್ಕ ಮೋಹಿನಿ ಆಚಾರ್ಯ ಮೇರ್ Qution ಕೇಂದೇರ್, ಈರ್ನ ಯೂಟ್ಯೂಬರ್ ಇನ್ಸ್ಪಿರೇಷನ್ ಏರ್ ಪಂದ್. ರಡ್ಡೈಕ್ಲ ಒಟ್ಟಿಗೆ answer ಮಲ್ಪೆ. ಎನ್ನ ಫೇವ್ರೆಟ್ ಯೂಟ್ಯೂಬರ್ ಪಂದ್ ಏರ್ಲೆಜ್ಜೇರ್. ಅವು ದುಂಬಗ್ಲ ನಿಗ್ಲೆ ಪಂತೆ. ಎಂಕ್ ಇನ್ಸ್ಪಿರೇಷನ್, ಯೂಟ್ಯೂಬ್ ಇನ್ಸ್ಪಿರೇಷನ್ ಏರ್ ಅಂದ್ ಪಂಡಡ ಸ್ಯಾಮ್ ಸಮೀರ್ ಅಂದ್ ಪನೊಲಿ. ಕನ್ನಡಡ್ ಫೇವ್ರೆಟ್ ಯೂಟ್ಯೂಬರ್ ಪಂಡ ಸ್ಯಾಮ್ ಸಮೀರ್ ಇನ್ಸ್ಟಾ ಉಲ್ಲೇರತ, ಆರ್ ಎನ್ನ ಫೇವ್ರೆಟ್ ಯೂಟ್ಯೂಬರ್. ದಾಯೆಗಾರೇನ್ ಇಷ್ಟ ಮಲ್ಪೆ ಪಂಡ ದಿನಕ್ಕೊಂಜೊಂಜಿ ಕಂಟೆಂಟ್ ಕಾನ್ಸೆಪ್ಟ್ ಪತ್ತೊಂದು ಯೂಟ್ಯೂಬ್ ಮಲ್ಪುವೆರ್. ಆ ಕಾರಣಕ್ಕೋಸ್ಕರ ಎಂಕ್ ಆರ್ ಇಷ್ಟ. ಮಧುಗೌಡ ನಿಶನಕಲ್ನ ವ್ಲಾಗ್ಸ್ ಇರೆಗ್ ಇಷ್ಟ ಆಪುಜ ಅಂದ್ ಪಂದ್ ಕೆಲವು ಜನ ಕ್ವಶನ್ ಮಾರ್ಕ್ ಮಲ್ಪೊಲಿ ಎಂಕ್. ಬಟ್ ಯಾನ್ ಪನ್ಪೆ, ಎಂಕಲ್ನ ಏತ್ ರೇಂಜ್ ಉಂಡು ಐತ ರೇಂಜ್ ದ ಮಿತ್ ನಮ ಯೂಟ್ಯೂಬ್ ಕಂಟೆಂಟ್ ಮಲ್ತೊಂದು ಪೋಡು. ಇತ್ತ ಎಂಕ್ ಯೂಟ್ಯೂಬ್ ದಾದ ಬೆನಿಫಿಟ್ ಇತ್ತಂಡ ಯಾನ್ ಯೂಟ್ಯೂಬ್ ಖರ್ಚು ಮಲ್ತೊಂದು, ಕಾನ್ಸೆಪ್ಟ್ ಮಲ್ತೊಂದು, ಅಂಚನೆ ಕಂಟೆಂಟ್ ಮಲ್ತೊಂದು ಪೋಲಿ. ಎಂಕ್ ಯೂಟ್ಯೂಬ್ ದಾಲ ಬೆನಿಫಿಟ್ ಇಜ್ಜಿಂಡ, ಯೂಸ್ ಇಜ್ಜಿಂಡ, ಇತ್ತ ದಾಲ ಎಂಕ್ ಪೇ ಆವೊಂದಿಜ್ಜಿನ್ ಪನ್ನಾಗ ಯೂಟ್ಯೂಬ್ ಯಾನ್ ಐಕ್ ಖರ್ಚು ಮಲ್ಪುನ ವೇಸ್ಟ್. ಅಂಚನೆ ಸ್ಯಾಮ್ ಸಮೀರ್ ನಕುಲು ಆದಿಪ್ಪು, ಮಧುಗೌಡ ನಕುಲು ಆದಿಪ್ಪು, ಅಕ್ಲೆಗ್ ಮಾತ ಯೂಟ್ಯೂಬ್ ಅರ್ನಿಂಗ್ ಮಲ್ಪುವೆರ್. ಅಂಚಾದ್ ಅಗಲೆ ಎಡ್ಡೆಡ್ಡೆ ಕಾನ್ಸೆಪ್ಟ್ ಅಂಚನೆ ಎಡ್ಡೆಡ್ಡೆ ಕಂಟೆಂಟ್ ಕೊರೊಂದು ಪೋಂಡ ಅಕ್ಲೆಗ್ ಯೂಸ್ಫುಲ್ ಆಪುಂಡು. ಅಂಚಾದ್ ಎಂಕುಲು ಡೈಲಿ ವ್ಲಾಗ್ಸ್ ಮಲ್ತೊಂದು ಪೋಂಡಲ ಇತ್ತೆದ ಮಟ್ಟಿಗೆ, ಸದ್ಯದ ಮಟ್ಟಿಗೆ ಎಂಕಲ್ನ ಲೈಫ್ ಇಂಪ್ರೂವ್ ಆವೊಂದು ಪೋಪುಂಡು. ಸೊ ಈ ನಿಗಲ್ಕೆ ಉಂದೆಕ್ answer ಏನ ಪಂಡ, ಯೂಟ್ಯೂಬರ್ ಏರ್ ಪಂಡ ಸ್ಯಾಮ್ ಸಮೀರ್ ಇನ್ಸ್ಟಾ ಕನ್ನಡಡ್. ತುಳುಟು ಬತ್ತಂಡ ಜೀವಿತಾ ಬಿರ್ವಾಸ್ ಟಾಕ್ಸ್ ಅಗಲ್ನ ಮಾತ ತೂಪೆ, ಸಂಧ್ಯಾ ಲಾಕ್ಸ್, ಅಂಚನೆ ನೆಕ್ಸ್ಟ್ ಏರ್ ರಕ್ಷಿತಾ, ಐಡ್ ಬೊಕ್ಕ ರಂಜಿತಾ ಗೌಡ ಮೊಗಲ್ನ ವ್ಲಾಗ್ಸ್ ಪೂರ ತೂಪೆ. ಜಾಸ್ತಿ ಫಾಲೋವರ್ಸ್ ಫಾಲೋ ಮಲ್ಪುನ ಪಂಡ ಸಂಧ್ಯಕ್ಕನ ವ್ಲಾಗ್ ಆರ್ನ ಒಂತೆ ಇಂಕ್ ಮಸ್ತ್ ಇಷ್ಟ ಆಪುಂಡು. ಸೊ ಇನ್ಸ್ಪಿರೇಷನ್ ಬತ್ತದ ಸ್ಯಾಮ್ ಸಮೀರ್ ಇನ್ಸ್ಟಾ. ಅವು ಬುಂಡ ಎನ್ನ ಯಾನ್ ಯೂಟ್ಯೂಬ್ ಮಲ್ಪರ ಇನ್ಸ್ಪಿರೇಷನ್ ಏರ್ ಅಂದು ಪಂಡ ನಿಗಲ್ ಕೇನ್ಂಡ ಏರ್ಲೆಜ್ಜೆರ್. ಎಂಕ್ ಯಾನ್ ಇನ್ಸ್ಪಿರೇಷನ್. ಎಂಕ್ ಎನ್ನ ಲೈಫ್ ದಾದಾಂಡಲ ಮಲ್ಪೊಡು, ಇದು ಎಂಕ್ ಜಾಬ್ ತಿಕ್ಕಿಜಿಂಡಲ ಎನ್ನನ್ನು ನಾಲ್ ಜನ ಗುರುತಿಸಾವಿಲಕ ಯಾನ್ ಮಲ್ಪೊಡು ಅಂತ ಪನ್ಪುನ ಎಂಕ್ ಒಂಜಿ ಮನಸ್ಸು ಇತ್ತಂಡು. ಐಕೊಂಜಿ ಎಡ್ಡೆ ವೇದಿಕೆ ತಿಕ್ಕಿನ ಯೂಟ್ಯೂಬ್. ಅಂಚಾದ್ ಯಾನ್ ಅಂಚನಿತ್ತೆ ಇಂಪ್ರೂವ್ ಆತೆ ಸದ್ಯದ ಮಟ್ಟಿಗೆ ಪಂಡ ನಾಲ್ ಜನ ಏನನ್ನು ಗುರ್ತ ಮಲ್ಪಲೆಕ ಯಾನ್ ಆತೆ ಆತ. ಸೊ ಎಂಕ್ ಎನ್ನ ಯಾನೇ ಇನ್ಸ್ಪಿರೇಷನ್ ಪನೊಲಿ. ನೆಕ್ಸ್ಟ್ ಬತ್ತದ ಬಿಗ್ ಬಾಸ್ ಲೆತ್ತಂಡ ಪೋಪರ ಪಂದ್ ಸಂಜನಾ ಮೇರ್ ಕ್ವಶನ್ ಕೇಂದೇರು. ಈ ಕ್ವಶನ್ಗೆ ಎಂಕ ರಡ್ಡ answer ಬರ್ಪುಂಡು. ದಾದ ಪಂಡ, ರಡ್ಡ ಒಪಿನಿಯನ್ ಬರ್ಪುಂಡು ಎನ್ನ ಮೈಂಡ್ ಸೆಟೆಡ್. ಒಂಜಿ ಒಪಿನಿಯನ್ ದಾದ ಪಂಡ, ಬಿಗ್ ಬಾಸ್ ಲೆಪ್ಪುನಂಚಿತ್ನ ಮಲ್ಲ ಸಾಧನೆ ಅಂದಾಲ ಮಲ್ದಿಜ್ಜಿ. ಐಕೋಸ್ಕರ ಯಾನ್ ದಾದಾಂಡಲ ಅಂಚಿತ್ನ ಸಾಧನೆ ಮಲ್ತಂಡ ಅಥವಾ ಎನ್ನ ಯೂಟ್ಯೂಬ್ ಏರೆಗಾಂಡಲ ಯೂಸ್ಫುಲ್ ಆದಿತ್ತಂಡ, ಅಂಚ ಮೀನು ಇತ್ತಂಡ ಎಂಕ ಒಂಜಿ ಲೆಪ್ಪುನ ಒಂಜಿ ಓಕೆ. ಬಟ್ ಯಾನ್ ದಾಲ ಮಲ್ದೆ ಜಾತ, ವಾ ಕಾರಣಕ್ಕೋಸ್ಕರ ಎನ್ನ ಲೆಪ್ಪುಡು ಪಂದ್ ಎಂಕ್ ಗೊತ್ತಾಯ್ಜಿ. ಬಟ್ ಖಾಲಿ ಯೂಟ್ಯೂಬ್ ಮಲ್ಪುನ ಇಕ್ಕ ಲೆಪ್ಪುನೊಂದಂಡ ಓಕೆ, ಇನ್ನ ಕ್ವಶನ್ಗೆ ಯಾನ್ answer ಮಲ್ಪುವೆ. ಬಟ್ ಬೊಕ್ಕೊಂಜಿ ಸೈಡೆಡ್ ಎಂಕ್ ಏನ್ ಅನ್ಸುನ್ ಪಂಡ, ಒಂಜಿ ಎಡ್ಡೆ ಅಪರ್ಚುನಿಟಿ ತಿಕ್ಕಂಡ ಖಂಡಿತ ಯಾನ್ ಪೋಪೆ. ಬಟ್ ಒಂಜಿ ಎಡ್ಡೆ ಸಾಧನೆ ಮಲ್ಪೊಡು, ಎನ್ನ ಯೂಟ್ಯೂಬ್ದು ಏರೆಗಾಂಡಲ ಒಂಜಿ ಯೂಸ್ಫುಲ್ ಆವಡು, ಅಂಚಿತ್ನ ಆ ರೇಂಜ್ಗೆ ಬತ್ತಿ, ಆ ರೇಂಜ್ಗೆ ಬರೋಡು. ಯಾನ್ ಆ ರೇಂಜಿಗೆ ಬತ್ತನೆ ಯಾನ್ ಖಂಡಿತ ಬಿಗ್ ಬಾಸ್ಗೆ ಪೋಪೆ. ನಿಕ್ಲೆಗೆ ಈ ವಿಷಯಡ್ ದಾದ ಅನ್ಸುಂಡು ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ನಿಕ್ಲೆಗೆ ಎಂಚ ಅನ್ಸುಂಡು? ಯಾನ್ ಬಿಗ್ ಬಾಸ್ ಪೋರ ಎಲಿಜಿಬಲ್ ಉಲ್ಲೆನ? ವಾ ಕಾರಣಕ್ಕೋಸ್ಕರ ಎಲಿಜಿಬಲ್ ಉಲ್ಲೆ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ ಪ್ಲೀಸ್ ಮಾತೆರ್ಲ. ಒಂಜಿ ವೇಳೆ ನಿಕ್ಲೆಗ್ ಅನ್ಸಿಜಿಂದಂಡ, ಈ ವಾ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಪೋಪ ಮಾರೈತಿ, ನಿಕ್ ಏನ ಈ ಬಾರಿ ದಾದ ಸಾಧನೆ ಮಲ್ದನ ಅಂತ ಪಂದ್ ಇತ್ತಂಡ ಅವಲ ಶೇರ್ ಮಲ್ಪುಲೆ. ದಾಯೆಗ್ ಪಂಡ ಓ ಒಪಿನಿಯನ್ಲ ಯಾನ್ ಗೆತ್ತೊಂಬೆ, ಓ ಕಮೆಂಟ್ನ್ಲ ಈ ವಿಷಯ ಯಾನ್ ಗೆತ್ತೊಂಬೆ. ಸೊ ನಿಗ್ಲೆಗೆ ಏನ ಅನ್ಸುಂಡು ಆ ಒಪಿನಿಯನ್ ನಿಗಲ್ ಶೇರ್ ಮಲ್ಪುಲೆ ಖಂಡಿತ. ನೆಕ್ಸ್ಟ್, ಇನ್ನ ಫೇವ್ರೆಟ್ ಫುಡ್ಡು ಪಂದ ಪ್ರಜ್ಞಾ ಆಚಾರ್ಯ ಮೇರ್ ಕ್ವಶನ್ ಕೇಂದಿರ. ಎನ್ನ ಫೇವ್ರೆಟ್ ಫುಡ್ ಬರ್ತದು ಶೋರ್ಮಾ, ಚಿಕನ್ ಶೋರ್ಮಾ. ಬಟ್ ಚಿಕನ್ ಇತ್ತ ಇತ್ತ ದಾಲ ಇಷ್ಟ ಒಂದಿಜ್ಜಿ. ಚಿಕನ್ ಸಾರು ಅಂಚನೆ ದಾದಲ ಇಂಕ್ ಇಷ್ಟ ಒಂದಿಜ್ಜಿ. ದಾಯಿಗಂದು ಗೊತ್ತಿಜ್ಜಿ. ಚಿಕನ್ ಮೇಲೆ ಮಿತ್ ಇಂಟ್ರೆಸ್ಟೇ ಕಮ್ಮಿ ಅವನ್ ಪೋಂದುಂಡು. ಒಂಜಿ ದುಂಬಾತ ದಿನಟೆ ಅನ್ ನಾನ್ ವೆಜ್ನೇ ಬುಡ್ಪೆನ ಅಂಚ ಪರಿಸ್ಥಿತಿ ಅವನುಂಡಿತ್ತೆ. ಆಂಡ ಫೇವ್ರೆಟ್ ಪಂಡ ಚಿಕನ್ ಶೋರ್ಮಾ. ಐಡ್ ಬೊಕ್ಕ ಟಿಕ್ಕಲ ಒಂತೆ ಇಷ್ಟ ಮಲ್ಪುವೆ. ವೆಜ್ಡ್ ಬತ್ತಂಡ ಮಶ್ರೂಮ್ ಇಷ್ಟ ಮಲ್ಪುವೆ. ಐಡ್ ಬೊಕ್ಕ ರಾಗಿ ಮುದ್ದೆ, ರಾಗಿ ಮುದ್ದೆ ಇಷ್ಟ ಮಲ್ಪುವೆ. ಅಂಚಿ ಸೈಡ್ದ ಮೊಳಕೆ ಹುಳಿ ಸಾರು, ಐಡ್ ಬೊಕ್ಕ ತಿಳಿ ಸಾರು, ಬೇಳೆ ಸಾರು, ಅಂಚನೆ ಮೀನ್ದ ಸಾರು ಉಂಡತ, ಐಕ್ ಮಾತ ಈ ರಾಗಿ ಮುದ್ದೆ ಉಂಡತ, ಸೂಪರ್ ಕಾಂಬಿನೇಷನ್. ಅಂಚಾದ್ ಎಂಕ್ ಅವು ಇಷ್ಟ. ಐಡ್ ಬೊಕ್ಕ ನೆಕ್ಸ್ಟ್, ಈರ್ನ ಎಜುಕೇಶನ್ ಬೊಕ್ಕ ಈರ್ ಲೈಫ್ಡ್ ನೆಕ್ಸ್ಟ್ ದಾದ ಮಲ್ಪುನ, ಇರ್ಲೆಕ್ಕ ಇರೆಗ್ ಜಾಬ್ ಡ್ರೀಮ್ ಇತ್ತಂಡ ಪನ್ಲೆ ಪಂದ್ ಚಂದ್ರಾವತಿ ಮೇರ್ ಕ್ವಶನ್ ಕೇಂದಿರ್. ಅವೇ ಏನ ಜಾಬ್ ಏನ ಮಲ್ಪುಡು ಅವು ಪೂರ ಪಂಡತ, ಎನ್ನ ಡ್ರೀಮ್ ದಾದ ಅವು ಪೂರ ಪಂಡೆ. ಐಟ್ ದುಂಬು ಈರ್ ಏನ ಕೇಂದಿನ್ ಪಂಡ ಇರ್ನ ಎಜುಕೇಶನ್, ಎನ್ನ ಎಜುಕೇಶನ್ ಏತಾತನ್ ಪಂಡ ಡಿಗ್ರಿ BA journalism ಕೋರ್ಸುನು ಮಲ್ದೆ, ಓಕೆನಾ? ಐಡ್ ಬೊಕ್ಕ ಇನ್ನು ಊರು ಓ ಒಂದು ಪಂದ್ ಚಂದ್ರಾವತಿ ಅಮೀನ್ ಮೇರ್ ಕ್ವಶನ್ ಕೆಂದಿರ. ಎನ್ನ ಊರು ಬತ್ತದ ಬೈಲೂರು. ನೆಕ್ಸ್ಟ್, ಹಾಯ್ ಅಕ್ಕ, ಈರ್ ಶೋಕು vlog ಮಲ್ತೊಂದುಲ್ಲಾರ್, ಕೀಪ್ it up ಅಕ್ಕ. ಯಾನ್ ಎನ್ನ ಕ್ವಶನ್ ದಾದ ಪಂಡ, ಈರ್ನ ಓಲು ಮ್ಯಾಂಗ್ಳೂರ್ಡು ಒಲ್ಪ ಏನ ಓಲ್ ಪ್ಲೇಸ್ ಅಂದ್ ಕೆಂದೇರ್. ಅನುಷಾ ಹಾತತ್ ಅಂಚು ಅನಿಷ್ಕಾ ಅನಿಷ್ಕಾ ಪಂದ್ ಮೇರ್ ಕ್ವಶನ್ ಕೇಂದಿರ. ಅಂಚನೆ ಮೇರ್ನ ಪುದರ್ನ್ಲ ಮೆನ್ಷನ್ ಮಲ್ಪರ ಪಂತೇರ್. ಆರ್ನ ಒಂಜಿ ಯೂಟ್ಯೂಬ್ ಚಾನಲ್ ಉಂಡಿಗೆ, ಸೊ ಅರೆಗ್ಲ ಸಪೋರ್ಟ್ ಮಲ್ಪಲೆ. ಎನ್ನ ಊರು ಬತ್ತದ ಮ್ಯಾಂಗ್ಳೂರುಡು ಅತ್, ಎನ್ನ ಬತ್ತದು ಊರು ಬೈಲೂರುಡು. ಬೈಲೂರು ಉಡುಪಿ, ಉಡುಪಿ ಸೈಡ್ ಬೈಲೂರು ಬರ್ಪುಂಡತ, ಕಾರ್ಕಳ ಬೈಲೂರು, ಕಾರ್ಕಳ ಬೈಲೂರು ಎಂಕಲ್ನ. ಐಟು ಎಕ್ಸಾಕ್ಟ್ ಆದ್ ಯಾನ್ ಅಡ್ರೆಸ್ ಮಾತ ಪಂಡ್ರ ಪೋಪುಜಿ, ಎಂಕ್ ಪ್ರಾಬ್ಲಮ್ ಆಪುಂಡು. ಅಂಚಾದ್ ಸದ್ಯದ ಮಟ್ಟಿಗೆ ಬೈಲೂರು ಅಂದ್ ಇನ್ಫಾರ್ಮೇಶನ್ ಕೊರ್ಪೆ. ಮೇರ್ ಕ್ವಶನ್ ಕೆಂದೇರ, "Tell about your husband" ಪಂತ. ಎನ್ನ ಹಸ್ಬೆಂಡ್ನ ಬಗ್ಗೆ ದಾದ ಪನೋಡು ಪಂದ್ ಎಂಕ್ ಗೊತ್ತಾವೊಂದು ಇಜ್ಜಿ. ಪಾಪ ಆರ್ ಎಂಚ ಆತೇರ್ ಪಂಡೈತೆ, ಪೂರಾ ಜವಾಬ್ದಾರಿ ಮೈಂಡ್ ಬೈದನ್. ಇಲ್ಲದಚ್ಚು ಪೂರಾ ಜವಾಬ್ದಾರಿ ಬೈದಂಡು. ಅಂಚನೆ ಬೇಲೆದ ಕಮಿಟ್ಮೆಂಟ್ ಸುಮಾರುಂಡು, ಐತ ಮಾತ ಮೈಂಡೆಡ್ ಮಸ್ತುಂಡು. ಬಟ್ ಈನ ಮಲ್ಪುನು ಪಂದ ಅರ್ನ ಮೈಂಡ್ ಸೆಟ್ ಇಜ್ಜಿ, ಗೊತ್ತಂಡ. ಅಂಚಾದ್ ಒಂಜಿ ಸ್ಟೆಪ್ ಯಾನೇ ದುಂಬತ್ತದ ಪೂರಲ ಮಲ್ಪೊಡು ಪಂದ್ ಯಾನ್ ಎನ್ನ ಆಸೆ. ದಾಯೆ ಪಂಡ ಪೂರವೆಲ್ಲ ಕಂಟ್ರೋಲ್ ಮಲ್ತದ ಮ್ಯಾನೇಜ್ ಮಲ್ಪುನಾತ್ ಮೈಂಡ್ ಸೆಟ್ ಆರ್ನ ಅರೆಡ ಇಜ್ಜಿ. ದಾಯೆ ಪಂಡ ಎನಡ್ದು ಒಂಚೂರು ಕಮ್ಮಿಡೆ ಥಿಂಕ್ ಮಲ್ಪುವೆರ್. ಯಾನೇ ಅರೆಡ್ದು ಒಂಚೂರು ಜಾಸ್ತಿ ಯಾನ್ ಥಿಂಕ್ ಮಲ್ಪುವೆ. ಕೆಲವರು ಆರ್ನ ಮೈಂಡ್ ಸೆಟ್ ತೂನಗ, ಕೆಲವರು ಆರ್ನ ಮೈಂಡ್ ಸೆಟ್ ಚೈಲ್ಡ್ಹುಡ್ದ ಲೆಕ್ಕನೆ ನನ್ನಲ ಉಂಡು. ಚೈಲ್ಡ್ ಚೈಲ್ಡ್ ಲೆಕ್ಕನೆ ಮಲ್ಪುವೆರ್. ಕೆಲವೊಂದು ಸರಿ ಫ್ರೆಂಡ್ಶಿಪ್ ಗ್ಯಾಂಗ್ ನಲ್ಲ ಫ್ರೆಂಡ್ಶಿಪ್ ನೈಟೇ ಉಲ್ಲೇರ್. ಸೊ ಕೆಲವೊಂಜಿ ಕಾರಣಗೋಸ್ಕರ ನಲ್ಲ ಕಿನ್ನಿ ಕಿನ್ನೆ ಜೋಕು ಲೆಕ್ಕನೆ ಮಲ್ತೊಂದು ಇಪ್ಪುವೆರ್. ಸೊ ಅವೇನು ಬುಡ್ನ ಬೊಕ ಇತ್ತೆ ಈ ಸಿಚುವೇಶನ್ ಅಡೆಗ್ ದಾದ ಮಲ್ಪುನು ಪಂದ್ ಗೊತ್ತಾಪುಜಿ. ಈತ್ ಬೇಗ ಮದ್ಮೆ ಆದ್ ಈನ ಮಲ್ಪುನು, ಎನ್ನ ಲೈಫ್ ಎಂಚ ಕೊನೊಪುನು ಪಂದ್ ಮಲ್ಲ ಕ್ವಶನ್ ಮಾರ್ಕಡೆ ಉಲ್ಲೇರ. ಸೊ ದಾದ ಪನ್ಪುನು ಆರ್ನ ಬಗ್ಗೆ? ಆರ್ನ ಬಗ್ಗೆ ಪಾತೆರ ವರ್ಡ್ಸ್ ಇಜ್ಜಿ. ತುಕ ದುಂಬಾತ್ ದಿನತ್ ಬೊಕ್ಕ ಆರ್ನ ಸಿಚುವೇಶನ್ ಏರ್ಲ ಇತ್ತಂಡಲ ಅರೆಗ್ ಟೆನ್ಷನ್ ಆಪುಂಡೆ. ದಾಯೆ ಪಂಡ ಕೆಲವೊಂದು ಸಾರಿ ಆರ್ ಎಂಕೋಸ್ಕರ ದಾಲ ಮಲ್ಪುಜೆರ್. ದಾಯೆ ಗೊತ್ತುಂಡ? ಇತ್ತೆ ಎಂಕ್ ಮಲ್ತಂಡ ಆರ್ನ ಅಮ್ಮಗ್ ಬೇಜಾರಾಪುಂಡು. ಆರ್ನ ಅಮ್ಮಗ್ ಅತ್, ಕೆಲವರ ಆರ್ ಎಂಕ್ ಮಲ್ತಂಡ ಆರ್ನ ಅಮ್ಮಗ್ ಬೇಜಾರಾಪುಂಡು, ಆರ್ನ ಮೆಗ್ದಿಗ್ ಬೇಜಾರಾಪುಂಡು. ಅಂಚನೆ ಅಕಲೆಗ್ ಮಲ್ತಂಡ ಕೆಲವರ ಎಂಕ್ ಬೇಜಾರಾಪುಂಡು. ಆ ಕಾರಣಕ್ಕೋಸ್ಕರ ಎಂಕ್ಲೆಗ್ ದಾಲ ಕನ್ಪುಜೆರ್. ಕೆಲವು ಸರಿ ಎಂಕ್ಲೆಗ್ ದಾಲ ಗೆತ್ತು ಕೊರಲ್ಲ, ದುಂಪಿರ ತುಪ್ಪೆರ್. ದಾಯೆ ಪಂಡ ಎಂಕ್ಲೆಗ್ ಗೆತ್ತು ಕೊರಂಡ ಅಕ್ಲೆಗ್ ಬೇಜಾರಾಪುಂಡು, ಅಕ್ಲೆಗ್ ಗೆತ್ತು ಕೊರಂಡ ಎಂಕ್ ಬೇಜಾರಾಪುಂಡು. ಸೊ ಈ ಮೈಂಡ್ ಸೆಟ್ ಕೆಲವೊಂದು ಸರಿ ಕನ್ಫ್ಯೂಷನ್ ಎನ್ನ ಹಸ್ಬೆಂಡ್ ಇಪ್ಪೆರ್. ಸೊ ಅಂಚ ಅರ್ನ ಬಗ್ಗೆ ಪಾತೆರ ವರ್ಡ್ಸ್ ಇಜ್ಜಿ ಈತೆ.
ನೆಕ್ಸ್ಟ್ ಸುರಕ್ಷಾ ಶೆಟ್ಟಿ ಮೇರ್ ಕ್ವಶನ್ ಕೇಂದಿರ, ಅಕ್ಕ ಈರ್ಲ ಅಣ್ಣೆಲ ಕಲ್ತೊಂದಿತ್ತರತೆ, ನಿಕ್ಲೆಗ್ ಕಲ್ತದ್ ಪೂರ ಆಯ್ಬೊಕ ಲೈಫ್ ಸೆಟ್ಲ್ ಆಯ್ಬೊಕ ಮ್ಯಾರೇಜ್ ಆತೊಲಿ ಅತೆ ಪಂದ್ ಕ್ವಶನ್, ಗುಡ್ ಕ್ವಶನ್ ಕೇಂದಿರ್. ಅಂದು ಸುರಕ್ಷಾ ಶೆಟ್ಟಿ, ಇತ್ತೆ ಎಂಕ್ಲೆಗ್ ಅನ್ಸುಂಡು ಪೂರ ಒಂಜಿ ಈ ಅಮಸರದ ನಿರ್ಧಾರ ಗೆತೊನ್ನ ಇರ್ದು ಒಂಜಿ ಎಂಕುಲು ಎಡ್ಡೆ ಜಾಬ್ ಆಯಿ ಬೊಕ್ಕ, ಎಡ್ಡೆ ಒಂಜಿ ಕಲ್ತದ್ ಎಡ್ಡೆ ಡ್ರೀಮ್ ಜಾಬ್ ತಿಕ್ಕಿ ಬೊಕ್ಕನೆ ನಮ್ಮ ಮ್ಯಾರೇಜ್ ಆತೊಲಿ ಪಂದ್ ಎಂಕ್ಲೆಗ್ ಇತ್ತೆ ಅನ್ಸುಂಡು. ಬಟ್ ಆ ಸಿಚುವೇಶನ್ ಎಂಕಲ್ಲ ಎಂಚ ಅನ್ಸುಂಡು ಪಂಡ, ಎಂಕ್ಲೆಗ್ ಒರಿಯರ್ ಒರಿ ಬುಡ್ದು ಇಪ್ಪರ ಆವಂದಿ ಬೊಕ್ಕ ಇಲ್ಲಡ್ ನಮ್ಮ ಕೆಲವು ಪೂರ ವಿಷಯನ ನಮ್ಮ ಶೇರ್ ಮಲ್ತಿತ್ತ. ಇಂಚ ಇಂಚ ನಮಕ್ ಲವ್ ಉಂಡು, ಎಂಕಲ್ ಮ್ಯಾರೇಜ್ ಆಪ ಅನ್ನಿ ಪನ್ನಿ ಬೊಕ್ಕ ಇಲ್ಲಡ್ ಒಪ್ಪಿಜೆರ್ ಅಂದ್ ಪನ್ನಿ ಬೊಕ್ಕ ನಮ್ಮ ದಾಲ ಮಲ್ಪರ ಆಪುಜಿ. ಕೆಲವ್ರು ಅಂಚಿತ್ತ ಡಿಸಿಷನ್ ಗೆತ್ತೊನೋಡು ಆಪುಂಡು. ಬಟ್ ಎಂಕ್ಲೆಗ್ ಇತ್ತೆ ಅನ್ಸುಂಡು ಅವು ಮಾತ ಸಿಲ್ಲಿ ಆತ ಪಂದ್. ಲೈಫ್ಡ್ ಏನನ ಒಂಜಿ ನಿರ್ಧಾರ ಗೆತೊನೋಡು ದುಂಬು ಮಸ್ತ್ ಯೋಚನೆ ಮಲ್ಪೊಡು ಪನ್ಪುನ ನೆಕ್ಕೆ. ನಮ್ಮನ್ನ ಲೈಫೇ ಬ್ಯಾತೆ, ನಮ್ಮನ್ನ ಲವ್ವೇ ಬ್ಯಾತೆ ಬಂದ್. ದಾಯೆ ಪಂಡ ಲವ್ ಉಂಡು ಬಂದ್ ಮದ್ಮೆ ಅಂಡ ಲೈಫ್ ಎಂಚಿನ ಪಂಡು ನೆಕ್ಸ್ಟ್ ನಮಕ್ ಕಲ್ಪ ಉಂಡು. ಸೊ ಲೈಫೇ ಬೇತೆ, ಲವ್ವೇ ಬೇತೆ. ಕಾಲೇಜ್ ಆಪುನ ಲವ್ ಲವ್ವೇ ಅತ್ತೆ ಯಾನ್ ಆ್ಯಕ್ಚುಲಿ ಪನ್ಪೆ. ದಾಯೆ ಪಂಡ ಜಸ್ಟ್ ಅಟ್ರಾಕ್ಷನ್, ಕ್ರಶ್ ಈತೆ ನಮಕ್ ಕಾಲೇಜ್ ಆಪುನ ಲವ್. ಓಕೆ, ನಮ್ಮ ಲವ್ ಮ್ಯಾರೇಜ್ ಆಯ್ ಬೊಕ ನಮ್ಮ ಲೈಫ್ ಎಂಚ ಇಪ್ಪುಂತುಲ್ಲೆ ಅವು ಆ್ಯಕ್ಚುಲಿ ಲೈಫ್. ಮ್ಯಾರೇಜ್ ಆಯ್ ಬೊಕ ನಮ್ಮ ಎಂಚ ಇಪ್ಪೋದಿಲ್ಲ ಅವು ಆ್ಯಕ್ಚುಲಿ ಲೈಫ್. ಐಕ್ ನಮ್ಮ ದಾದಾಂಡಲ ಒಂಜಿ ನಿರ್ಧಾರ ಗೆತೊನೋಡು ದುಂಬು ಮಸ್ತ್ ಯೋಚನೆ ಮಲ್ಪೊಡು ಪನ್ಪುನು ನೆಕ್ಕೆ. ನಿಗುಲ್ ಈರ್ ಪನ್ಲೆಕ್ಕ ಇಂಕುಲು ಎಡ್ಡೆ ಡ್ರೀಮ್ ಜಾಬ್ ತಿಕ್ಕಿ ಬೊಕ್ಕ, ಎಡ್ಡೆ ಸೆಟ್ಲ್ ಆಯಿ ಬೊಕ್ಕ ಮದ್ಮೆ ಆತೊಲಿ ಅಂದ್ ಪನ್ನಗ, ಇಲ್ಲಡ್ ಒಪ್ಪಿಜೆರ್ ಅಂದ್ ಪನ್ನಗ ದಾಲ ಮಲ್ಪರ ಆಪುಜಿ. ನಮ್ಮ ಇಂಚಿನ ಡಿಸಿಷನ್ ಗೆತೊನಡೆ ಆಪುಂಡು. ಎಂಕ್ಲೆಗ್ ಒರಿ ಒರಿಯ ಬುಡ್ದಿಪ್ಪರ ಆಪುಜಿ. ನೆಕ್ಸ್ಟ್ ನಮ್ಮನ ಮೈಂಡ್ ಸೆಟೆಡ್ ಅಪಗ ಎಂಚ ಬರ್ಪುಂಡು ಪಂಡ, ಒಂಜಿ 20-21 ಏಜ್ ಇಪ್ಪುನಾಗ ಇಂಕಾಯ್ ಬೋಡಿ, ಇಂಕಾಯ್ ಇಜ್ಜಿಂಡ ದಾಲ ಇಜ್ಜಿ ಲೈಫ್ಡ್, ಆಯೆ ಎಂಕ್ ಪೂರ, ಆಯ್ನೊಟ್ಟಿಗೆ ಇಪ್ಪುಡು. ಎನ್ನ ಮೈಂಡ್ ಸೆಟ್ ಎಂಚ ಗೊತ್ತಂಡ, ಅಗಲಿಲ್ಲ ಪೋಯಿ ಬೊಕ್ಕ ನಮ್ಮ ಎಡ್ಡೆ ಮದ್ಮೆ ಬೋಕು ಎಡ್ಡೆ ಅತ್ತ ನಮಕ್, ಆಯ್ನೊಟ್ಟಿಗೆ ಇಪ್ಪೊಲಿ, ಆಯ್ನೊಟ್ಟಿಗೆ ತಿರ್ಗೋಲಿ, ಅಂಚ ಪೂರ ಮೈಂಡ್ ಸೆಟ್ ಬರ್ಪುಂಡು. ಐಕೋಸ್ಕರ ಪನ್ಪುನು, ಒಂದು ಪೂರ ಲೈಫೇ ಅತ್ತು ಗೊತ್ತಾಂಡ. ಅವು ಪೂರ ಮೈಂಡ್ ಸೆಟ್ ಥಿಂಕೇ ಮಲ್ಪರ ಬಲ್ಲಿ ಆ ಟೈಮ್. ಈ 17 ವರ್ಷ ಆಯ್ಡ್ ಬೊಕ್ಕ 22 ವರ್ಷ ಮುಟ್ಟ ನಮ್ಮ ಎಂಚ ಇಪ್ಪುವ ತುಲೆ ಲೈಫ್ಡ್, ಆ ಟೈಮ್ ಎಂಕುಲು ದಾಲ ಡಿಸಿಷನ್ ಗೆತೊನಂದೆ ನಮ್ಮನ ಲೈಫ್ ತೂಯ ಅಥವಾ ನಮ್ಮ ಎಡ್ಡೆ ಜಾಬ್ ಮಲ್ಪೊಡು ಪಂದ್ ಎನ್ನುವ, ಅವು ಮಾತ್ರ ಎಂಕಲ್ನ ಲೈಫ್ಡ್ ಎಡ್ಡೆ ಕೈಪತ್ತುನು. ಅವೇನ್ ಬುಡ್ಡ ಎಂಕುಲು ಸಿಲ್ಲಿ ಸಿಲ್ಲಿ ಲೆಕ್ಕ ಲವ್ ಮಲ್ತೊಂದು, ಅಂಚನೆ ನಮ್ಮ ಅಂಚ ಆವೊಡು, ಲವ್ವೇ ಮಲ್ಪೊಡು, ಲವ್ವೇ ಮ್ಯಾರೇಜ್ ಆವೊಡು, ಖಾಲಿ ನೆತ್ತ ಬಗ್ಗೆ ಯೋಚನೆ ಮಲ್ತೊಂದು ಕುಲ್ಲುಂಡ ಇತ್ತೆ ನಮ ಉಲ್ಲಾತ ಈ ಪರಿಸ್ಥಿತಿ ಬರ್ಪುಂಡು ನಿಗ್ಲೆಗ್ಲ. ಐಕೆ ಪನ್ಪುನು, ನಮ್ಮನ ಲೈಫುಡು ನಮ್ಮ ದಾಯ ದಾದ ಗೋಲ್ ಮಲ್ಪುವ, ನಮ್ಮನ ದಾದ ಡ್ರೀಮ್ ಉಂಡು, ಅವೇನ್ ಫುಲ್ಫಿಲ್ ಮಲ್ಪರ ಪೋಡು ಆ ಟೈಮುಡು. ಅವೇನ್ ಬುಡ್ಡು ಇಂಚ ಸಿಲ್ಲಿ ಸಿಲ್ಲಿ ಲೆಕ್ಕ ಮಲ್ತೊಂದು ಕುಲ್ಲುಂಡ ಇತ್ತೆ ನಮಕ್ ಇಪ್ಪುನನೇ ಪರಿಸ್ಥಿತಿ ನಿಕ್ಲೆಗ್ಲ ಬರ್ಪುಂಡು. ಅಂಚಾದ್ ಏರ್ ಮತ ಕಲ್ತೊಂದುಲ್ಲಾರ್, ಎಜುಕೇಶನ್ ಉಲ್ಲಾರ್, ಈ 17 ವರ್ಷದ 22 ವರ್ಷ ಏರ್ ಏಜ್ಡ್ ಏನ ವೀಡಿಯೋಸ್ ಮಾತ ತೂವೊಂದು ಇಪ್ಪುವರ್, ಪ್ಲೀಸ್ ನಿಕಲೆಗ್ ಕಲ್ಪುಲೆ, ಎಡ್ಡೆ ಡ್ರೀಮ್ ನಿಗಲ ಜಾಬ್ ಮಲ್ಪುಲೆ. ಅವೇನ್ ಬುಡ್ಡು ಇಂದು ಮಾತ ದಾಲ ಇಜ್ಜಿ. ಲೈಫ್ ಲವ್ ಗಿವ್ ಪೂರ ದಾಲ ಇಜ್ಜಿ, ಗೊತ್ತಾಂಡ? ಅಂಚಾದ್ ನಿಗಲ ಲೈಫ್ ನಿಕಲ್ ಫಸ್ಟ್ ತೂಲೆ, ಬೊಕ ಮಾತಲ ಬರ್ಪುಂಡು ನಿಗಲ ಲೈಫ್.
ಈ vlog ಎನ್ನಿಡಿಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ಡ್ ನನಾತ್ ಒರಿದಿನ ಕ್ವಶನ್ಗೆ answer ಮಲ್ಪುವೆ. ಈ vlog ನಿಗ್ಲೆಗ್ ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. ಅಂಚನೆ GK diaries Kannada ವ್ಲಾಗ್ಸ್ಗ್ಲ ಫಾಲೋ ಮಲ್ಪುಲೆ ಕನ್ನಡ ವ್ಲಾಗ್ಗೋಸ್ಕರ. ಅಂಚನೆ ಈ ವಿಡಿಯೋನ್ಲ ಲೈಕ್ ಮಲ್ಪುನ ಮಾತ ಮದಪೊಡ್ಚಿ. Until then, take care, bye bye. Next video ಸಿಕ್ಕುವೆ.